Good morning friends. ಇವತ್ತು ನಾನು ಪ್ರೊನೌನ್ಸನ್ನ ಮುಂದುವರೆದ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡದಲ್ಲಿ ಸರ್ವನಾಮದ, ಇಂಗ್ಲೀಷಲ್ಲಿರುವ ಸರ್ವನಾಮ ಅಥವಾ ಪ್ರೊನೌನ್ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ನಾನು ನಿನ್ನೆ ಹೇಳ್ತಾ ಇದ್ದೆ, ರಿಫ್ಲೆಕ್ಸಿವ್ ಪ್ರೊನೌನ್ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ನಾನು ಈಗ ರಿಫ್ಲೆಕ್ಸಿವ್ ಪ್ರೊನೌನ್ಸ್ನ ಉಪಯೋಗ ಮಾಡಿಕೊಂಡು ಸೆಂಟೆನ್ಸು ಕ್ರಿಯೇಟ್ ಮಾಡಿ ಹೇಳ್ತಾ ಇದ್ದೀನಿ. ಅಂದರೆ sentences after using reflexive pronouns. ಮತ್ತೆ ಮಾಡ್ತೀನಿ, sentences after using reflexive pronouns. ಅಂದರೆ ರಿಫ್ಲೆಕ್ಸಿವ್ ಪ್ರೊನೌನ್ಸ್ನ ಇಟ್ಕೊಂಡು ನಾವು ವಾಕ್ಯವನ್ನು ರಚನೆ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ನಂಬರ್ ಒನ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. I cook my food myself. ಅಂದರೆ ಕನ್ನಡದಲ್ಲಿ ನನ್ನ ಅಡುಗೆಯನ್ನೇ ನನ್ನ ಅಡುಗೆಯನ್ನು ನಾನೇ ಮಾಡಿಕೊಳ್ಳುತ್ತೇನೆ ಅಂತ ಹೇಳ್ಬೇಕಾದ್ರೆ, I cook myself, sorry, I cook my food myself ಅಂತ ಆಗುತ್ತೆ. ಇಲ್ಲಿ ರಿಫ್ಲೆಕ್ಸ್ ಪ್ರೊನೌನಲ್ಲಿ I ಅಂತ ಆಗುತ್ತೆ. ಅದಕ್ಕೆ ರಿಫ್ಲೆಕ್ಸ್ ಆಗಬೇಕಾದ್ರೆ my self ಅಂತ ಆಗುತ್ತೆ. ಹಾಗೆ ಮುಂದುವರೆದು second one, example number two ಅಲ್ಲಿ ಹೇಳ್ತಾ ಇದ್ದೀನಿ, I hurt myself. ಅಂದರೆ ಕನ್ನಡದಲ್ಲಿ ಗಾಯವನ್ನು ನಾನೇ ಮಾಡಿಕೊಂಡಂತಾಗುತ್ತೆ. ಇಲ್ಲಿ ಐ ಜೊತೆಗೆ my self ಬರ್ತಲ್ಲ, ಇದು ರಿಫ್ಲೆಕ್ಸಿವ್ ಪ್ರೊನೌನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ, He sat himself. ಅಂದರೆ ಅವನು ಏಕಾಂಗಿಯಾಗಿ ಕೂತಿದ್ದಾನೆ ಅಂತ ಆಗುತ್ತೆ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ He sat by himself ಅನ್ಬೇಕಾಗುತ್ತೆ. ಇಲ್ಲಿ he and himself both are reflexive pronouns ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಫೋರ್ ಹೇಳ್ತಾ ಇದ್ದೀನಿ, She purchased clothes herself. ಅಂದರೆ ಅವಳೇ ಬಟ್ಟೆಗಳನ್ನು ಖರೀದಿಸ ಖರೀದಿಸಿದಂತಾಗುತ್ತೆ. ಅದನ್ನು ಇಂಗ್ಲೀಷಲ್ಲಿ ರಿಫ್ಲೆಕ್ಸಿವ್ ಪ್ರೊನೌನ್ ಹೇಳ್ಬೇಕಾದ್ರೆ she and her self ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು You talked yourself. ಅಂದರೆ ನೀನೊಬ್ಬಳೇ ಅಥವಾ ನೀನೊಬ್ಬನೇ ಮಾತಾಡಿದೆ ಅಂತ ಆಗುತ್ತೆ. ಇಲ್ಲಿ ಕೂಡ you and yourself are reflexive pronouns ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಎಕ್ಸಾಂಪಲ್ ನಂಬರ್ ನೋಡ್ಕೊಳ್ಳಿ, ನಂಬರ್ ಫೈವ್ ಹೇಳ್ತಾನೆ, We went to walk ourselves. ಇಲ್ಲಿ we and ourself ourselves are reflexive pronouns ಆಗ್ತವೆ. ಇದನ್ನು ಹೇಳ್ತಾ ಇದ್ದೀನಿ ಕನ್ನಡದಲ್ಲಿ, ನಾವಾಗಿವೆ ನಾವಾಗಿವೆ ನಾವಾಗಿಯೇ ನಡೆಯುತ್ತಾ ಹೋದ ಹೋಗಿದ್ದೆವು ಅಂತ ಆಗುತ್ತೆ. ವೆಂಟು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ವೆಂಟಿನ ಪ್ರೆಸೆಂಟ್ ಟೆನ್ಸು ಗೋ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಎಕ್ಸಾಂಪಲ್ ನಂಬರ್ ಸಿಕ್ಸ್ ಹೇಳ್ತಾನೆ, We paid the full bill ourselves. We paid the full bill ourselves. Ourselves ಅಂದರೆ ನಾವೇ ಪೂರ್ತಿ ಬಿಲ್ಲು ಕಟ್ಟಿದೆವು ಅಂತಾಗುತ್ತೆ ಕಟ್ಟಿದೆವು ಅಂತಾಗುತ್ತೆ. ಇಲ್ಲಿ we and ourselves ourselves are reflexive pronouns ಅಂತ ಆಗುತ್ತೆ.
ಇಲ್ಲಿ ಫುಲ್ ಬಿಲ್ ಅಂದರೆ ಪೂರ್ತಿ ಬಿಲ್ ಕಟ್ಟಿದಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಸೆವೆನ್ ಹೇಳ್ತಾ ಇದ್ದೀನಿ. She saw herself in the mirror ಅಂದರೆ ಕನ್ನಡದಲ್ಲಿ ಅವಳು ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಂತಾಗುತ್ತೆ. ಅವಳು ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಳು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, She saw herself in the mirror. ಇಲ್ಲಿ she and herself are reflexive pronouns ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ ಏಟಲ್ಲಿ ಹೇಳ್ತಾ ಇದ್ದೀನಿ. He played himself in the cricket ಅಂದರೆ ಅವನು ತಾನಾಗಿ ಆಟ ಆಡಿದ ಅಂತಾಗುತ್ತೆ, ಆಟ ಆಡಿದ ಅಂತಾಗುತ್ತೆ, ಅಥವಾ ಅವನು ತಾನಾಗಿಯೇ ಕ್ರಿಕೆಟ್ ಆಡಿದ ಅಂತಾಗುತ್ತೆ. ಇಲ್ಲಿ ಹೇಳ್ತಾ ಇರೋದು he and himself both are reflexive pronoun ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Some more sentence after using reflexive pronouns ಹೇಳ್ತಾ ಇದ್ದೀನಿ. ಇದರಲ್ಲಿ ninth one, It is cleaned in the room itself. ಮತ್ತೊಮ್ಮೆ ಹೇಳ್ತೀನಿ, It is cleaned the room ಅಂತ ಆಗುತ್ತೆ, ರೂಮ್ it self ಅಂತ ಆಗುತ್ತೆ. ಇಲ್ಲಿ ಇಟ್ಟು ಅನ್ನೋದು ರೋಬೋಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ರೋಬೋಟು ಅಥವಾ ಯಾವುದೋ ಮಷೀನು ಅಥವಾ ಸ್ವೀಪರು, ಸಾರಿ, ಸ್ವೀಪರು ಅಂದರೆ ಕಸ ಕಸ ಬಳಿಯೋರು ಅಂತಾಗುತ್ತೆ. ಸಾಮಾನ್ಯವಾಗಿ ಮನೆಯಲ್ಲಿ ಕಡೆಗಳಲ್ಲಿ ಕೆಲಸ ಮಾಡೋರಿಗೆ ಸ್ವೀಪರ್ ಅನ್ಬೇಕು. ಅಂದರೆ ಅಲ್ಲಿ ಮನುಷ್ಯರು ಇರ್ತಾರೆ. ಇಲ್ಲಿ ರೋಬೋಟು ಇದ್ದಾಗ ಅದಕ್ಕೆ ಹೇಳ್ಬೇಕು ಇಟ್ ಅಂತ ಹೇಳ್ಬೇಕಾಗುತ್ತೆ. It is cleaned room itself ಅಂದರೆ ಅದು ಕೊನೆ ಕೋಣೆಯನ್ನು ಸ್ವಚ್ಛಗೊಳಿಸಿದಂತಾಗುತ್ತೆ. ಇಲ್ಲಿ it and self itself are reflexive pronoun ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ ನಂಬರ್ ಟೆನ್ನಲ್ಲಿ ಹೇಳ್ತಾ ಇದ್ದೀನಿ. They swimmed in the river themselves ಅಂದರೆ ಅವರು ತಾವಾಗಿ ನದಿಯಲ್ಲಿ ಈಜಾಡಿದಂತಾಗುತ್ತೆ. ಇಲ್ಲಿ they and ದೆಮ್ಸೆಲ್ಫ್ಸು ಅಂದರೆ ರಿಫ್ಲೆಕ್ಸಿವ್ ಪ್ರೊನೌನ್ ಆಗ್ತವೆ ಅಂತ ಹೇಳ್ತೀನಿ. ಇಲ್ಲಿ ಸ್ವಿಮ್ಮು ಅಂದರೆ ಈಜಾಡುವುದು ಅಂತಾಗುತ್ತೆ. ಸ್ವಿಮ್ಡು ಅಂದರೆ ಈಜಾಡಿ ಆಯಿತು ಅಂತ ಹೇಳೋದಾಗುತ್ತೆ. ನಂತರ last one, eleventh one, Please do it yourself ಅಂದರೆ ದಯವಿಟ್ಟು ನೀನೇ ನೋಡಿಕೋ, ಮಾಡಿಕೋ ಅಂತಾಗುತ್ತೆ. ಹಾಗೆಯೇ ನೀವು ಸೆಂಟೆನ್ಸು ಫಾರ್ಮೆಟ್ ಇದೆ ವಿತ್ ಹೆಲ್ಪ್ ಆಫ್ ಪ್ರೊನೌನ್ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಾವು ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಕೊನೆಯಲ್ಲಿ ಹೇಳಿದಿಲ್ಲ, ನೀವು ಅಂದರೆ ನೀವು sentence format with help of pronoun ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳೋಣ. ಇದೆಲ್ಲ ನಿಮಗೆ ಗೊತ್ತು ಅಂತ ಅಂದ್ಕೊಂಡಿದ್ದೀನಿ, ಆದ್ರೊಮ್ಮೆ ನೋಡ್ಕೊಳ್ಳಿ. ಇಲ್ಲಿವರೆಗೂ ನಾನು ಪ್ರೊ ಪ್ರೊನೌನಲ್ಲಿ personal pronouns, possessive pronouns, reflexive pronouns ಹೇಳಿದ್ದೀನಿ. ಇನ್ಮೇಲೆ ನಾನು ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂದರೆ ಇಲ್ಲಿ ನಾವು this, that, these and those ಅಂತ ಉಪಯೋಗ ಮಾಡಿದಾಗ ಅವುಗಳೇ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ.
ಅವುಗಳು ಗೊತ್ತಿದ್ದರೆ ನಿಮಗೆ English ಲ್ಯಾಂಗ್ವೇಜಾಗಿ ಬರೆಯೋದು, ಮಾತಾಡೋದು ಈಸಿಯಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಕೊಟ್ಟಾಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಸರಳವಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈಗ ನಾವು ಹೋಗೋಣ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸು ಅಂತ ಹೇಳ್ತಾ ಇದ್ದೀನಿ. ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸಲ್ಲಿ ನಾವು this, that, these and those ಇದ್ದಾಗ ಅವುಗಳೇ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನಾನು ಹೇಳ್ತಾ ಇದ್ದೀನಿ. This, that, these and those ಎನ್ನುವವು demonstrative pronouns ಆಗ್ತವೆ ಅಂತ ಹೇಳುತ್ತೆ ಹೇಳ್ತಾ ಇದ್ದೀನಿ. ಅಕ್ಷರ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಇದರಲ್ಲಿ ನಂಬರ್ ಒನ್ ಮೇಲಿನ ನಾಲ್ಕು ನೌನ್ಗಳೊಂದಿಗೆ, ಅಂದರೆ this, that, these, ಡೋಸ್ಗಳೊಂದಿಗೆ ಮತ್ತು ನೌನ್ ಇಲ್ಲದೆಯೂ ಸೆಂಟೆನ್ಸ್ ಫಾರ್ಮೆಟ್ ಆಗಿದ್ರೆ ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ದಿಸ್ ಇಲ್ಲ ಅಂದರೆ ಅಂದರೆ this, these, that, those ಇದ್ದರೂ ಸೆಂಟೆನ್ಸ್ ಮಾಡ್ಬೋದು, ಇಲ್ಲನೂ ಸೆಂಟೆನ್ಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸಾರಿ, ನೌನು ಅಲ್ಲಿ ಈ ತಿಳಿಸುವ ನೌನ್ ತಿಳಿಸುವ ಸೆಂಟೆನ್ಸಲ್ಲಿ ನೌನ್ ಇರ್ಬೋದು, ಇದು ಇಲ್ಲದೇ ಇರ್ಬೋದು, ಆದರೆ this, that, these, those ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾವು ಹೇಳ್ತಾ ಇರೋದು ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸು ಅಂತ ಹೇಳ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಅದೇ ಥರ ನಮ್ಮ English ಗ್ರಾಮರಲ್ಲಿದೆ ಅಂತೇಳಿ ಈಗ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಂಬರ್ ಒನ್ ಎಕ್ಸಾಂಪಲಲ್ಲಿ ಮೊದಲನೇದಾಗಿ this is red rose, this is a red rose ಅಂದರೆ ಇದು ಒಂದು ಕೆಂಪು ಗುಲಾಬಿ ಅಂತ ಆಗುತ್ತೆ. ಅದನ್ನೇ ನಾವು ಈ ಥರ ಹೇಳ್ಬೋದು, this rose is red ಅಂದರೆ ಈ ಗುಲಾ ಈ ಗುಲಾಬಿ ಕೆಂಪು ಬಣ್ಣದ್ದು ಅಂತ ಆಗುತ್ತೆ. ಹಾಗೆಯೇ ಮುಂದುವರೆದು these are sweet fruit, these are sweet fruits ಅನ್ಬೇಕು. ಇವುಗಳಿಗೆ ಅಂದರೆ ಕನ್ನಡದಲ್ಲಿ ಇವುಗಳು ಸಿಹಿಯಾದ ಹಣ್ಣುಗಳು ಅಂತ ಆಗುತ್ತೆ. ಇದನ್ನೇ ನಾವು ಸ್ವಲ್ಪ ಚೇಂಜ್ ಮಾಡಿದಾಗ ಹೇಳ್ಬೇಕಾದ್ರೆ these fruits are sweet ಅಂದರೆ ಈ ಹಣ್ಣುಗಳು ಸಿಹಿಯಾಗಿವೆ ಅಂತ ಆಗುತ್ತೆ. ಇಲ್ಲಿ ಈ ಹೊತ್ತಿಗೆ ಇಷ್ಟು ಸಾಕು. ಮುಂದುವರೆದ this, these, that, ಡೋಸ್ಗಳನ್ನ ಸೆಂಟೆನ್ಸ್ನ ಫಾರ್ಮ್ ಮಾಡಿ ನಾಳೆ ಮತ್ತೊಮ್ಮೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಆದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ English ನಲ್ಲಿರುವ ಪ್ರೊನೌನ್ಸ್ ಅಂದರೆ ಸರ್ವನಾಮಗಳನ್ನು ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಕೊನೆಯಲ್ಲಿ ಹೇಳಬೇಕಾಗತ್ತೆ ಒಂದು ವಿಷಯ, ಒಂದು ಮ್ಯಾಟ್ರು, ಅದುವೇ thank you very very much.